ನಮಸ್ತೆ.
ನಮಸ್ತೆ ಮೇಡಮ್ ಜಿ.
ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಇವತ್ತೆಲ್ಲ ಹೊಸ ಕಡೆ ಪೊಂಗಲ್ಗೆ ಇಲ್ಲ ಕಾಲೇಜ್ ಹುಡುಗಿಯವ್ರಿಗೆ ತಗೊಳಕ್ಕೆ ಇದು ಫ್ಯಾನ್ಸಿ ಐಟಮ್, ಮದುವೆಗೆ ರಿಸೆಪ್ಷನ್ಗೆ ಅಂದ್ರೆ ಬೇಕಾದ್ರೆ ನೋಡಿ ಅಲ್ಲಿ party wear saris
ಓಕೆ, ಸೊ ಎಲ್ಲ ಕೂಡ party wear collections ಮತ್ತು ಕಾಲೇಜಲ್ಲಿ, ಸ್ಕೂಲಲ್ಲಿ ಸೊ ಪ್ರೋಗ್ರಾಮ್ಸು ಮತ್ತು ಆ್ಯನ್ಯುವಲ್ ಡೇ ಎಲ್ಲ ಇರುತ್ತಲ್ಲ, ಸೊ ಮೋಸ್ಟ್ ಡಿಮ್ಯಾಂಡೆಡ್ ಆಗಿ ಸೇಲ್ ಆಗ್ತಾ ಇದೆ. ಈ ಥರ ಶಿಮ್ಮರ್ ಫ್ಯಾಬ್ರಿಕ್, ನೆಟ್ಟೆಡ್ ಫ್ಯಾಬ್ರಿಕ್, ಶಿಫಾನಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್. ಇದು ನೋಡಿ ನಿಮಗೆ ಸಿಮ್ಮರ್ ಜಾರ್ಜೆಟ್ ಬೇಸಲ್ಲಿ ಬರುತ್ತೆ. ಆಲ್ ಓವರ್ ಸ್ಯಾರಿ ವರ್ಕ್ ಬಂದಿದೆ. ಸಿಂಗಲ್ ಸ್ಯಾರಿ ಕೊರಿಯರ್ ಫೆಸಿಲಿಟಿ ಇದೆ.
ವರ್ಕ್ ಬರುತ್ತೆ.
ಬಲ್ಕ್ ಕ್ವಾಂಟಿಟಿ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸ್ ಎಲ್ಲ ಕೂಡ ಲಿಮಿಟೆಡ್ ಸ್ಟಾಕ್ ಇರುತ್ತೆ ಫ್ರೆಂಡ್ಸ್. ಯಾರು ಫಸ್ಟ್ ನೋಡಿ ಬುಕ್ ಮಾಡ್ತೀರೋ ಅವ್ರಿಗೆ ಮಾತ್ರನೇ ಈ ಕಲೆಕ್ಷನ್ ಸಿಗೋದು. ಎಲ್ಲ ಸಿಂಗಲ್ ಸಿಂಗಲ್ ಮ್ಯಾಚಿಂಗಲ್ಲಿ ಬರುತ್ತೆ. ಕೆಲವೊಂದು ಕಲರ್ಸಲ್ಲಿ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲೂ ವೆರೈಟೀಸ್ ಸಿಗುತ್ತೆ.
ಸಿಕ್ಕ
ಇದು ಸ್ಟಾರ್ಟಿಂಗ್ ಫ್ರಮ್ 1050ಯಿಂದ 2000 below range, 2500 below range ಬರುತ್ತೆ. ಆ್ಯಂಡ್ ಸಿಂಗಲ್ ಸ್ಯಾರಿ ಬೇಕಾದರೂ ಕೊರಿಯರ್ ಮಾಡಿಕೊಡ್ತಾರೆ. ಒಂದು 10 ಸ್ಯಾರೀಸ್, 20 ಸ್ಯಾರೀಸ್ ತೊಗೊಂಡ್ರೆ ಇನ್ನೂ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ. GST 5% extra, courier charges separate ಬರುತ್ತೆ. ಆ್ಯಂಡ್ ಇದರಲ್ಲಿ ನೋಡಿ ಡಿಫ್ರೆಂಟ್ ಕಲರ್ಸ್ ಇದೆ. ಲೈಟ್ ಲ್ಯಾವೆಂಡರ್ ಕಲರ್ ಇದೆ. ಸೊ ಕಂಪ್ಲೀಟ್ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ ಸ್ಯಾರಿ ಎಲ್ಲ. ಸೊ ಸೇಮ್ ಪ್ಯಾಟರ್ನಲ್ಲಿ ಕಲರ್ ಚಾರ್ಟ್ ಎಲ್ಲ ಇದು 6 ಕಲರ್ಸ್ ಬರುತ್ತೆ ಫ್ರೆಂಡ್ಸ್.
ಕಲರ್ಸ್
6 ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ಇದೆಲ್ಲ ಇದೇ ಪ್ಯಾಟರ್ನ್ಸ್ ದೊಡ್ಡ ದೊಡ್ಡ ಶೋರೂಮಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ 2, 5, 3 ಈ ಥರ ರೇಂಜಲ್ಲಿ ಸಿಗುತ್ತೆ. 3, 5, 4 ಅಪ್ ಟು 5000 ತನಕ ಇರುತ್ತೆ. ಬಟ್ ಇವ್ರ ಹತ್ರ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ, 1050ಯಿಂದ 2500 ಬಿಲೋ ರೇಂಜಲ್ಲಿ. ಪ್ಯಾಟರ್ನ್ಸು
ನೆಕ್ಸ್ಟ್ ನೋಡಿ ಫ್ಯಾನ್ಸಿ ನೆಟೆಡ್ ಅಲ್ಲಿ ಫ್ಯಾನ್ಸಿ ವರ್ಕ್ ಇದೆ.
ವಾವ್, ಇದು ಸಿಮ್ಮರ್ ಟೈಪಲ್ಲೇ ಬರುತ್ತೆ.
ಜಲ್ದೋಜಿ ವರ್ಕ್ ಸಿಮ್ಮರ್ ಟೈಪ್ ಬರುತ್ತೆ.
Wow, amazing. Cut work border ಕೊಟ್ಟಿದ್ದಾರೆ.
full ನೋಡಿ ವರ್ಕ್ ಎಲ್ಲ ಫುಲ್ ಬರುತ್ತೆ.
ಸೊ ಇದು ಕೂಡ ತುಂಬ ಯುನೀಕ್ ಇದೆ ಫ್ರೆಂಡ್ಸ್, ಬ್ಯೂಟಿಫುಲ್ ಪ್ಯಾಟರ್ನು.
ನೋಡಿ ಬ್ಲೌಸ್ ನೋಡಿ ವರ್ಕ್ ಇದೆ ಫ್ಯಾನ್ಸಿ.
ಆ್ಯಂಡ್ ಬ್ಲೌಸ್ಗೂ ಕೂಡ ವರ್ಕ್ ಬಂದಿದೆ. ಇದೆಲ್ಲ ನಿಮಗೆ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ, 2 ಮೇಲೆ ಬರುತ್ತಲ್ಲ ಇದೆಲ್ಲ.
ಎಸ್ 1050ಯಿಂದ 25 ಒಳಗಡೆ ಬರುತ್ತೆ.
ಸೊ ಕಾಲೇಜ್ ಹುಡುಗರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ನೋಡಿ ತುಂಬ ಚೆನ್ನಾಗಿದೆ. ಅದೇ ನೀವು ರಿಟೇಲ್ ತಗೊಂಡ್ರೆ 5000 ಮೇಲೆ ಪ್ರೈಸ್ ಇರುತ್ತೆ. ನೋಡಿ ಕಲರ್ಸ್
ಫ್ಯಾಬ್ರಿಕ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೇಮ್ ಲೈಕ್ ನಿಮಗೆ ಬ್ರ್ಯಾಂಡೆಡ್ ವೆರೈಟೀಸ್ ಬರುತ್ತಲ್ಲ, ಸೇಮ್ ಅದೇ ಥರ ಬರುತ್ತೆ. ಇದರಲ್ಲಿ ನಿಮಗೆ ಓವರ್ ಡಾರ್ಕ್ನೆಸ್ ಕಲರ್ಸ್ ಬರಲ್ಲ, ಎಲ್ಲ ಲೈಟ್ ಪೇಸ್ಟಲ್ ಕಲರ್ಸೇ ಬರುತ್ತೆ.
ಬ್ರೈಟ್ ಕಲರ್ ಬರೋದು ನೋಡಿ.
ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಎಲ್ಲ bright colour, double shade colour ಇದೆ ಅದು.
Bright bright colours, double shaded colours.
ಹಾಂ,
ನೋಡೋಕ್ಕೆ ಒಂದೇ ಕಲರ್ ಥರ ಕಾಣುತ್ತೆ, but different colours. Collections
ಇದೆಲ್ಲ ವಿಚಿತ್ರ ಚಿಲ್ಕ, ವಿಚಿತ್ರ ಬಟ್ಟೆ ಮೇಲೆ ವರ್ಕ್ ಇದೆ ನೋಡಿ.
wow, amazing.
ತುಂಬ Small work ಇದೆ, ತುಂಬ ಚೆನ್ನಾಗಿದೆ ನೋಡಿ.
ಇದು ಮೇನ್ ಕಲರ್ ಚಾರ್ಟ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಂಪ್ಲೀಟ್ ಸ್ಯಾರಿನಲ್ಲಿ ವರ್ಕ್ ಬರುತ್ತಲ್ಲ.
ಡಿಸೈನ್ಸ್ ಎಲ್ಲ ಫುಲ್ ವರ್ಕ್ ಬರುತ್ತೆ ನೋಡಿ.
ವಾವ್, ಇದಕ್ಕೆ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದು ಬ್ಲೌಸ್ ನೋಡಿ ಚೆನ್ನಾಗಿ ಕೊಟ್ಟು
ಬ್ಲೌಸ್ಗೂ ಕೂಡ ವರ್ಕ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ನಿಮಗೆ ಕಂಪ್ಲೀಟ್ ವಿಚಿತ್ರ ಸಿಲ್ಕ್ ಬೇಸಲ್ಲಿ ಬರುತ್ತೆ ಫ್ಯಾಬ್ರಿಕ್ಕು. ಸೊ ಪ್ರಾಪರಾಗೆ ವೇರ್ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಕೂರುತ್ತೆ ಫಿಲ್ಟ್ ಎಲ್ಲ ಕೂಡ. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಬೋತ್ ಲೈಟ್ ಕಲರ್ಸ್ ಸಿಗುತ್ತೆ ಮತ್ತು ಡಾರ್ಕ್ ಕಲರ್ಸ್ ಕೂಡ ಇದೆ. ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಅಂತ ಮೆನ್ಷನ್ ಮಾಡ್ತಾರೆ.
ನೋಡಿ
ಇದರಲ್ಲಿ ಕಲರ್ಸ್ ನೋಡಿ, ಲೈಟ್ ಬ್ಲೂ ಇದೆ, ಡಾರ್ಕ್ ರೆಡ್ ಇದೆ. ಡಾರ್ಕ್ ರೆಡ್ಗೆ ಗ್ರೀನ್ ಕಲರ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ. ವಾವ್, ಇದು ಒಂದು ನೋಡಿ ಪಿಸ್ತಾ ಗ್ರೀನ್ ಬೇಸ್ಡ್ ಕಲರು.
ಇದು ಒಂದು ಮೆರೂನ್ ಇದೆ, Maroon and green blue,
ಆ್ಯಂಡ್ ಮೆರೂನ್ ಇದೆ. Okay, next ಬಂದು mehndi green.
ಪಿಸ್ತಾ green, dark Green, dark green, ತುಂಬ ಚೆನ್ನಾಗಿದೆ.
So total 6 colours ಇದೆ, 6 ಕೂಡ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸು
ನೋಡಿ ಸಿಲ್ಕಲ್ಲಿ ಇಷ್ಟೊಂದು ವರ್ಕ್ ಇರೋದು, ಸಿಲ್ಕಲ್ಲಿ ಇಷ್ಟೊಂದು ಸಾಫ್ಟ್ ಸಿಲ್ಕ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ.
cut work design, stone work.
cut work designs ಕೊಟ್ಟಿದೆ, ಫುಲ್ ಇಷ್ಟೊಂದು ಇದೆ ನೋಡಿ. ಸ್ಯಾರೀಸ್ ತುಂಬ ಚೆನ್ನಾಗಿದೆ.
Price range
price ಇದೆ 1050ಯಿಂದ ಸೇಮ್
okay, same ಕಾಸ್ಟೇ ಬರುತ್ತೆ. ಇದು ಸ್ಟೋನ್ ವರ್ಕ್ ಬೇಸ್ಡಲ್ಲಿ ಬರುತ್ತೆ. ತುಂಬ ಸಾಫ್ಟ್ ಫೀಲಲ್ಲಿ ಫ್ಯಾಬ್ರಿಕ್ ಕೊಟ್ಟಿದ್ದಾರೆ.
ನೋಡಿ ಬ್ಲೌಸ್ ಬರುತ್ತೆ, ಬ್ಲೌಸ್ಗೆಲ್ಲ ಇಷ್ಟೊಂದು ಇದೆ
ಬ್ಲೌಸ್ಗೂ ಕೂಡ ವರ್ಕು. ಸೊ ಸೆಲ್ಫ್ ಕಾಂಬಿನೇಷನ್ ಬರುತ್ತೆ.
ಸೆಲ್ಫ್.
ಸೆಲ್ಫ್ ಕಲರ್ ಇಷ್ಟಪಡೋರಿಗೆ ಬೆಸ್ಟ್ ಕಲರ್ ಆಪ್ಷನ್ಸ್ ಇವೆಲ್ಲ ಕೂಡ. ಇದು ಕಂಪ್ಲೀಟ್ಲಿ ನಿಮಗೆ ಡಾರ್ಕ್ ಕಲರ್ಸ್ ಬರುತ್ತೆ ಫ್ರೆಂಡ್ಸ್. ಸೆಲೆಬ್ರಿಟಿ ಸ್ಯಾರೀಸ್ ಅಂತ ಕೂಡ ಹೇಳ್ಬೋದು. ಸೀರಿಯಲ್ ಆ್ಯಕ್ಟರ್ಸ್, ಸಿನಿಮಾ ಆ್ಯಕ್ಟರ್ಸ್ ಎಲ್ಲ ಕೂಡ, ಹೀರೋಯಿನ್ಸ್ ಎಲ್ಲ ಜಾಸ್ತಿ ಈ ಥರ ವೆರೈಟೀಸ್ನೇ ಪ್ರಿಪೇರ್ ಮಾಡ್ತಾರೆ.
ನೋಡಿ ಕಲರ್ಸ್,
ಸೊ ಬೆಸ್ಟ್ ಪ್ರೈಸ್ ಇದೆ, 25 ಲಾಸ್ಟ್ ಇದೆ. 1050ಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.
ನೋಡಿ ವೈಟ್ ಕಲರ್ ತುಂಬ ಚೆನ್ನಾಗಿದೆ,
ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಫೆಸಿಲಿಟಿ ಇದೆ. ಕಲರ್ ಚಾರ್ಟ್ ಕೂಡ ನೋಡಿ, ನಿಮಗೆ ಡಾರ್ಕ್ ಬೇಸ್ಡ್ ಕಲರಲ್ಲಿ ಯುನೀಕ್ ಆಗಿದೆ ಪ್ಯಾಟರ್ನ್ಸ್. ಬ್ಲ್ಯಾಕ್ ಇದೆ, ವೈಟ್ ಇದೆ, ಡಾರ್ಕ್ ಮೆರೂನ್ ಇದೆ, ವೈನ್ ಕಲರ್ ಇದೆ, ಪರ್ಪಲ್ ಇದೆ.
ಪರ್ಪಲ್ ವೈನ್
ಪರ್ಪಲ್ ಕಲರ್ ಕೂಡ ಇವಾಗ trending colour.
ನೋಡಿ,
ರಾಮಾ ಗ್ರೀನ್ ಇದೆ and dark most demanded colour pink colour ಇದೆ.
Rani colour, Rani pink, shimmer cloth, ಸಿಮ್ಮರಲ್ಲಿ full zardozi work ಇದೆ, ತುಂಬ ಚೆನ್ನಾಗಿದೆ.
Shimmer cloth. Okay, so complete zardozi work, cut ವರ್ಕಲ್ಲಿ border with stone work ಕೊಟ್ಟಿದ್ದಾರೆ. ರೇಂಜ್ ಸರ್ ಇದು?
ಏನಿದೆ 25 ಒಳಗಡೆ ಮೇಡಮ್. ಮೇನ್ ಸ್ಕ್ರೀನ್ ಒಳಗಡೆ ಮೇಲೆ ನಂಬರ್ ಐತೆ, ಕಾಲ್ ಮಾಡಿ ಕೇಳಿ ನಂಬರ್ ಇದೆ ಪ್ರೈಸ್.
ಓಕೆ. ಸೊ ಇದ್ರ ಬಗ್ಗೆ ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ ಹೇಳಿದ್ರೆ ನಿಮಗೆ ಪ್ರೈಸ್ ಮೆನ್ಷನ್ ಮಾಡ್ತಾರೆ.
ನೋಡಿ ಬ್ಲೌಸ್
ಸೊ ಇವ್ರದ್ದು ವಾಟ್ಸಪ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಆಲ್ರೆಡಿ ತುಂಬ ಜನ ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ನೀವು ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಬೆಸ್ಟ್ ಆಪ್ಷನ್ ಫ್ರೆಂಡ್ಸ್. ಗ್ರೂಪಲ್ಲಿ ಜಾಯಿನ್ ಆಗಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಶೇರ್ ಮಾಡ್ತಾರೆ. ಇದು ನೋಡಿ ಕಲರ್ ಚಾರ್ಟ್ ಈ ಥರ ಬರುತ್ತೆ.
ಕಲರ್ಸ್ ನೋಡಿ,
ಮೆರೂನ್ ಇದೆ, ಇದು ಒಂದು dark wine colour, Rama green, peacock blue ಅಂತ ಕೂಡ ಹೇಳ್ತಾರೆ, ಪಿಂಕ್ ಇದೆ.
ಒಂದೊಂದು ಪಿಂಕ್, ರಾಣಿ ಪಿಂಕ್, 5 ಕಲರ್ಸ್.
ಸೊ ಟೋಟಲ್ 5 ಕಲರ್ಸ್ ಇದೆ. ಕಲೆಕ್ಷನ್ಸ್ ಇದು ಹೊಸ fabric, different variety and border ಕೂಡ ನೋಡ್ಬೋದು.
ಹೊಸ ನ್ಯೂ fabric ಇದೆ
ಕಟ್ ವರ್ಕ್ ಬಾರ್ಡ್ರಲ್ಲಿ ಡಿಫ್ರೆಂಟ್ ಆಗಿ ಗ್ಲಾಸ್ ಮಿರರ್ ವರ್ಕಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಫ್ಯಾಬ್ರಿಕ್ ಕ್ವಾಲಿಟಿ ನೋಡಿ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ಪ್ಯಾಟರ್ನ್ ಥರ ಇಲ್ಲ ಫ್ಯಾಬ್ರಿಕ್, ಅಮೇಝಿಂಗ್. ಈ ಥರ ಕ್ರಶ್ ಫೀಲ್ ಇದೆ fabric.
ನೋಡಿ, ಇದು ಬ್ಲೌಸ್
So blouse self combination ಬರುತ್ತೆ, ವಿತ್ ವರ್ಕ್ ಬರುತ್ತಲ್ಲ.
ಡಿಸೈನ್ಸ್ ಇದೆ ನೋಡಿ, ನೆಕ್ ಡಿಸೈನ್ಸ್ ಇದೆ.
ಓಕೆ, ಬ್ಯಾಕ್ ನೆಕ್ಗೆ ವರ್ಕ್ ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಆರ್ ಬೋತ್ ನೀವು ಫ್ರಂಟ್ ಬೇಕಾದರೂ ಸ್ಟಿಚ್ ಮಾಡಿಸ್ಕೋಬೋದು.
ಇದರಲ್ಲಿ 4-5 ಕಲರ್ಸ್ ಬರುತ್ತೆ.
Colour charts 4 colours only.
Light colour, 4 colour, light colour, only light colour.
So complete light colours.
ಅದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ.
Okay, next collections
4 colour. Next same cloth ಇರೋದು, ನ್ಯೂ ಕ್ಲಾತ್ ಇದೆ ಇದು.
new cloth.
ಇದರಿಂದ ಹೆವಿ ವರ್ಕ್ ಇದೆ ಅದು. ಅದು ಫಸ್ಟ್ ಕೊಟ್ಟರೆ ತೋರಿಸಿರೋದು ಸಿಂಪಲ್ ವರ್ಕ್, ಇದು ನೋಡಿ ಹೆವಿ ವರ್ಕ್.
Okay,
2 5 ಆ ರೇಂಜ್ ಬರುತ್ತೆ, ಆವರೆಗೂ ಬರುತ್ತೆ. ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ಚೆನ್ನಾಗಿದೆ.
ಇದು ಬ್ಲೌಸ್,
ಇದು ಬ್ಲೌಸ್ ಬರುತ್ತೆ.
ಬ್ಲೌಸ್ ವರ್ಕ್ ಸೆಲ್ಫೇ ಬರೋದು, ಒಂದು ವರ್ಕ್ ಬರುತ್ತೆ ಬ್ಲೌಸ್.
ಓಕೆ,
ಇದರಲ್ಲಿ ಒಂದು 6-7 ಕಲರ್ಸ್ ಇದೆ.
ಓಕೆ, 6 to 7 ಕಲರ್ಸಾ?
ಎಸ್ ನೋಡಿ, ಪರ್ಪಲ್ ಇದೆ, ವೈಟ್ ಇದೆ, ಪಿಸ್ತಾ ಗ್ರೀನ್ ಇದೆ ಈ ಥರ ನೋಡಿ.
ಓಕೆ.
ಪಿಂಕ್ ಇದೆ, ಲೈಟ್ ಪಿಂಕ್ ಇದೆ. ಇದು ಪಿಸ್ತಾ ಗ್ರೀನ್, ಲೈಟ್ ಪಿಸ್ತಾ green.
Okay, soft Burberry silk.
Paithani embroidering and thread work ಎರಡು ಮಿಕ್ಸ್ ಇದೆ ವಿತ್ ಇಷ್ಟೊಂದು ಇದೆ.
Okay, ಇನ್ನು ಸ್ವಲ್ಪ ಇನ್ನೂ ಗ್ರ್ಯಾಂಡಾಗೆ ವರ್ಕ್ ಸಾರೀಸಲ್ಲಿ ಬೇಕು ಅನ್ನೋರಿಗೆ ಇದು ಬೆಸ್ಟ್ ಕಲರ್ ಕಾಂಬಿನೇಷನ್ಸ್.
ತುಂಬ ಚೆನ್ನಾಗಿದೆ ನೋಡಿ, ಗ್ರ್ಯಾಂಡ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
So complete sari work ಬಂದಿದೆಲ್ಲ.
Complete full all over ಬರುತ್ತೆ ನೋಡಿ. ಇದು ಬ್ಲೌಸ್, ಬ್ಲೌಸ್ ಸಿಂಪಲ್ ಸೋಬರ್ ಇದೆ ಐಟಮ್.
ಓಕೆ, ಇದು ಬ್ಲೌಸ್ ಬರುತ್ತೆ.
ಇದರಲ್ಲಿ ಒಂದು 5 to 6 ಕಲರ್ ಬರುತ್ತೆ, Colours ಬರುತ್ತೆ.
5 to 6 colours.
ಹೆವಿ ಐಟಮ್ಲಿ ಅಷ್ಟೇ 5 to 6 7 8 ಕಲರೇ ಬರೋದು. ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಬೇಗ ಆರ್ಡರ್ ಕೊಡಿ ಬಾಸ್.
ಓಕೆ.
ನೋಡಿ ಎಲ್ಲ ಫ್ಯಾನ್ಸಿ ಕಲರೇ, ಇದೆಲ್ಲ ಡಾರ್ಕ್ ಬೇಸೇ ಬರೋದು. ನೋಡಿ ನೋಡಿ ಬ್ಲ್ಯಾಕ್ ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ನೋಡಿ.
Okay sir,
pink,
ಚೆನ್ನಾಗಿದೆ. ಕಲರ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಕಲರ್ಸ್ ಇದೆ. ಕಲರ್ಸ್ ಕೂಡ ಜಾಸ್ತಿ ಇದೆ ಇದರಲ್ಲಿ. So total 8 colours ಇದೆ.
blue, peacock blue, 8 ಕಲರ್ಸ್ ಇದೆ.
ಸರ್
ಎಲ್ಲ ಇಷ್ಟೊಂದು ವರ್ಕ್ ಇರೋದು, ಜಲ್ದಿ ವರ್ಕ್ ನೋಡಿ.
ಇದು ಸಾಫ್ಟ್ ಫ್ಯಾಬ್ರಿಕ್ ಬರುತ್ತಲ್ಲ, ಲೇಸರ್ ಕ್ಲಾತ್ ಮೇಲೆ ವರ್ಕ್ ಬಂದಿದೆ.
ಸಾಫ್ಟ್ ಫ್ಯಾಬ್ರಿಕ್, ಲೇಸರ್ ಬಟ್ಟೆ ಅಂತ ಹೇಳೋದು. ಲೇಸರ್ 60 ಗ್ರಾಮ್ ಲೇಸರ್ ಆ ಥರ ಹೇಳ್ತಾರಲ್ಲ, ತುಂಬ ಚೆನ್ನಾಗಿದೆ ಸಾಫ್ಟ್ ಬಟ್ಟೆ, Complete full over work ಬರುತ್ತೆ ನೋಡಿ.
ಇದು ಕಂಪ್ಲೀಟ್ ವರ್ಕ್ ಬಂದಿದೆ ಅಲ್ಲ, full sari. ಓಕೆ ಓಕೆ, ಬ್ಲೌಸ್ಗೂ ಕೂಡ ವರ್ಕ್ ಬಂದಿದೆ ಅಲ್ಲ.
ಬ್ಲೌಸ್ ಕೂಡ ಗ್ರ್ಯಾಂಡ್ ಇದೆ,
ಓಕೆ ಸರ್, ಇದು ಕೂಡ ತುಂಬ ಚೆನ್ನಾಗಿದೆ.
ವರ್ಕ್ ಇದೆ ಫುಲ್. ಇದೆಲ್ಲ ಮದುವೆಗೆಲ್ಲ ತಗೊಳ್ಳೋದು ತುಂಬ ಚೆನ್ನಾಗಿದೆ, ಸಿಪ್ಪು ಪ್ರೈಸಲ್ಲಿ ಇದೆ, ತುಂಬ ಚೆನ್ನಾಗಿದೆ ಐಟಮ್, ಮಿಸ್ ಮಾಡೋಕೆ ಹೋಗ್ಬೇಡಿ. ನೋಡಿ ಇಲ್ಲಿ ಕಲರ್ ನೋಡಿ, ಎಲ್ಲ ಕಲರ್ ಎಲ್ಲ ಮಸ್ತ್ ಇದೆ ನೋಡಿ. ಯೆಲ್ಲೋ ಕಲರ್, ಯಾವ ಐಟಮಲ್ಲಿ ಯೆಲ್ಲೋ ಕಲರ್ ಬಂದಿಲ್ಲ ಅವಾಗಂತ ತೋರಿಸಿರೋದು ನೋಡಿ, ಸೂಪರ್ ಇದೆ.
<laughs> ರೇರ್ ಕಲರ್.
ಕಲರ್ಗಳೆಲ್ಲ ತುಂಬ ಚೆನ್ನಾಗಿದೆ. ರಾಣಿ ಪಿಂಕ್ ಇದೆ
ಓಕೆ.
ನೋಡಿ, ಪಿಕಾಕ್ ಬ್ಲೂ ಇದೆ. ರೆಡ್ ಬೇಕಂದ್ರೆ ಇದೆ ನೋಡಿ, ದುರ್ಗಾ ಪೂಜೆಗೆಲ್ಲ ತುಂಬ ಚೆನ್ನಾಗಿರೋದು ನೋಡಿ,
ಗ್ರೀನಲ್ಲಿ, ಗ್ರೀನ್ ಶೇಡಲ್ಲೇ ಕೂಡ 3-4 ವೆರೈಟೀಸ್ ಇದೆ.
ತುಂಬ ಚೆನ್ನಾಗಿದೆ ನೋಡಿ. ಇದೊಂದು ಚೆನ್ನಾಗಿದೆ ನೋಡಿ, ಬಾಟ್ಲಿ ಗ್ರೀನ್, ರಾಮ ಗ್ರೀನ್ ಇರ್ಬೋದು, ತುಂಬ ಚೆನ್ನಾಗಿದೆ ನೋಡಿ.
ಓಕೆ. ನಮಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ ICICI bank ATM ಬರುತ್ತೆ. ಸುಮಾರು ವೀಡಿಯೋಸಲ್ಲಿ ನಾನು ಬಾಲಾಜಿ ಟೆಂಪಲ್ನ ಲ್ಯಾಂಡ್ ಮಾರ್ಕ್ ಆಗಿ ತೋರಿಸಿದ್ದೀನಿ. ಸೊ ಯಾಕಂದರೆ ನಿಮಗೆ ಈಸಿಯಾಗಿ ಐಡೆಂಟಿಫೈ ಆಗುತ್ತೆ ಅಂತ. ಸೊ ಇಲ್ಲಿ ನೀಲಾ ಜ್ಯುವೆಲ್ಲರ್ಸ್ ಪಕ್ಕದಲ್ಲಿ ರತಿ ಕ್ರಿಯೇಷನ್ ಅಂತ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ. ಸೊ ಪಕ್ಕದಲ್ಲಿ ಮಹಾವೀರ್ ಕ್ರಿಯೇಷನ್ ಅಂತ ಇದೆ. ಇಲ್ಲಿ KSV complex ಅಂತ ಬರುತ್ತೆ ಫ್ರೆಂಡ್ಸ್. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಬರುತ್ತೆ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಡೌಟ್ಸು ಕನ್ಫ್ಯೂಷನ್ಸು ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇ ಬಂದು ನಿಮ್ಮನ್ನ ಪಿಕ್ ಮಾಡ್ಕೊತಾರೆ. ಸೊ ಇಲ್ಲಿ ಸ್ಟೆಪ್ಸ್ ಇದೆ ನೋಡಿ, ಹತ್ತಿ ಮೇಲೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಶಾಪ್ ಬರುತ್ತೆ. ಇವ್ರ ಹತ್ರ ಸ್ಯಾರಿ ಸ್ಟಾರ್ಟಿಂಗ್ ಫ್ರಮ್ 100 ರುಪೀಸಿಂದನೂ ನಿಮಗೆ ಸ್ಯಾರೀಸ್ ಅನ್ನೋದು ಸಿಗುತ್ತೆ. ಫ್ಯಾನ್ಸಿ ಡಿಸೈನರ್ ಸ್ಯಾರೀಸು ಮತ್ತು hot silk, pure silk, Pochampally silk ಈ ಥರ ವೆರೈಟೀಸ್ ಕೂಡ ಸಿಗುತ್ತೆ. ತುಂಬಾ ಬಜೆಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ನಿಮಗೆ ರೀಸನಬಲ್ ಪ್ರೈಸಸಲ್ಲಿ ಪರ್ಚೇಸ್ ಮಾಡ್ಬೋದು.